ಇವತ್ತು ಬೆಳಗ್ಗೆ ತಿಂಡಿ ಸ್ವಲ್ಪ ಜಾಸ್ತಿನೇ ಮಿಕ್ಕ ಹೋಗಿತ್ತು. ಸೊ ಮತ್ತೆ ಅದೇ ತಿಂಡಿ ತಿನ್ನೋಕ್ಕೆ ಯಾರೂ ಇಷ್ಟಪಡೋದಿಲ್ಲ. ಅದರಿಂದ ಒಂದು ಸ್ನ್ಯಾಕ್ನ ರೆಡಿ ಮಾಡಿದ್ದೀನಿ. ಏನು ತಿಂಡಿ ಮಾಡಿದ್ದೆ ಅಂತ ನೀವು ಅನ್ಕೋಬೋದು. ಇವತ್ತು ನಾನು ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಅಂದ ತಕ್ಷಣವೇ ಎಷ್ಟೊಂದು ಜನಕ್ಕೆ ಮುಖ ಹಾಗೆ ಉಪ್ಪಿಟ್ಟ ಅನ್ನೋ ಥರ ಫೀಲ್ ಬಂದಿರುತ್ತೆ. ಸೊ ಉಪ್ಪಿಟ್ಟಿಂದ ಮಾಡಿರೋದು ಅಂತ ಕೂಡ ನಿಮಗೆ ಗೊತ್ತಾಗೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೊಂದು ಫಿಲ್ಲಿಂಗ್ ರೆಡಿ ಮಾಡ್ಕೊಂಬಿಡೋಣ. ಅದಕ್ಕೆ ಪ್ಯಾನ್ಗೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಅರಿಶಿನ, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಹಾಗೆಯೇ ಒಂದು ಸ್ವಲ್ಪ ಗರಂ ಮಸಾಲೆ, ಆಮ್ಚೂರ್ ಪೌಡ್ರ್ ಇದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು 2 ಟೇಬಲ್ ಸ್ಪೂನಷ್ಟು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕಲಿಲ್ಲ ಅಂದರೆ ಸೀದೋದಂಗೆ ಆಗಿಬಿಡುತ್ತೆ, ಹಾಗಾಗಿ ನೀರು ಹಾಕ್ಕೊಂಡ್ರೆ ವಾಸಿ. ಇದಕ್ಕೆ 2 ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಕೈನಲ್ಲೇ ಮ್ಯಾಶ್ ಮಾಡಿ ಹಾಕೋತಾ ಇದ್ದೀನಿ. ಬೇಕಂದರೆ ನೀವು ತುರಿದು ಕೂಡ ಹಾಕೋಬೋದು, ಅವಾಗ ಈವನ್ ಆಗಿರುತ್ತೆ. ನಾನು ಬೇಯಿಸೋವಾಗ ಉಪ್ಪು ಹಾಕಿರಲಿಲ್ಲ, ಸೊ ಹಾಗಾಗಿ ಇವಾಗ ನಾನು ಉಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಉಪ್ಪಿಟ್ಟು ರೆಡಿಯಾಗಿರೋದು ಇಲ್ಲ ಅಂದರೆ ಆವಾಗ ನೀವು ಉಪ್ಪಿಟ್ಟು ನಾರ್ಮಲಾಗಿ ಹೇಗೆ ಮಾಡ್ಕೋತೀವೋ ಹಾಗೆ ಮಾಡಿಕೊಂಡು ರೆಡಿ ಮಾಡ್ಕೋಬೋದು. ಸಾಮಾನ್ಯವಾಗಿ ಉಪ್ಪಿಟ್ಟಿಗೆ 1ಕ್ಕೆ 3ರಷ್ಟು ನೀರು ಹಾಕ್ತೀವಿ, ಒಂದು ರವೆಗೆ 3ರಷ್ಟು ನೀರು ಹಾಕ್ತೀವಿ. ಇದಕ್ಕೆ ಒಂದು ರವೆಗೆ 1.5 ಅಥವಾ 2, 2ಕ್ಕಿಂತ ಕಡಿಮೆ ನೀರನ್ನೇ ಹಾಕ್ಕೊಂಡ್ರೆ ಕರೆಕ್ಟಾಗಿ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನು ಫಿಲ್ಲಿಂಗ್ನ ರೆಡಿ ಮಾಡಿ ಇಟ್ಟಿದ್ದೀನಿ. ಬೆಳಗಿನ ಉಪ್ಪಿಟ್ಟಿಗೆ ನಾನು ಬೀನ್ಸು ಮತ್ತು ಕ್ಯಾರೆಟು, ಒಂದು ಈರುಳ್ಳಿನ ಹಾಕಿ ಉಪ್ಪಿಟ್ಟು ಮಾಡಿದ್ದಿದ್ದು. ನಾನು ಸಾಮಾನ್ಯವಾಗಿ ಉಪ್ಪಿಟ್ಟಿಗೆ ಎಣ್ಣೆ ಸ್ವಲ್ಪ ಕಡಿಮೆನೇ ಹಾಕ್ತೀನಿ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ, ಹಾಗಾಗಿ ನನಗೆ ತುಂಬ ಡ್ರೈ ಅನ್ನಿಸ್ತು. ಇದಕ್ಕೊಂಚೂರು ಎಣ್ಣೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾದ್ಕೊಂಡು ಹೇಗೆ ಚಪಾತಿ ಹಿಟ್ಟು ಕಲಿಸ್ತೀವೋ ಆ ಥರ ಇದನ್ನು ಕಲಿಸ್ಕೋಬೇಕು, ಉಂಡೆ ಮಾಡ್ಕೋಬೇಕಷ್ಟೇ. ಎಣ್ಣೆ ಚೆನ್ನಾಗಿ ಹಾಕಿ ಮಾಡಿದರೆ ನಿಮಗೆ ಕೈಗೆಲ್ಲ ಅಂಟ್ಕೊಳ್ಳೋದಿಲ್ಲ. ಅಂಟ್ಕೊಳ್ತಾ ಇದೆ ಅಂದರೆ ಒಂದು ಸ್ವಲ್ಪ ಕೈಗೂ ಎಣ್ಣೆ ಹಾಕೋಬೋದು ನೀವು. ನಾನು ಮಾಡಿರೋದು ಬಿಳಿ ಉಪ್ಪಿಟ್ಟು, ನೀವು ಯಾವ ಉಪ್ಪಿಟ್ಟು ಮಾಡಿದ್ರೂ ನಡೆಯುತ್ತೆ. ಫ್ರೆಶ್ ಆಗಿ ಮಾಡಿಕೊಂಡ್ರೆ ನಿಮ್ಗೆ ಯಾವ್ಯಾವ ತರಕಾರಿ ಇಷ್ಟನೋ ಅದನ್ನೆಲ್ಲ ಹಾಕಿ ಮಾಡ್ಕೋಬೋದು. ಹಾಗೆಯೇ ಫ್ಲೇವರ್ಗೆ ನೀವು ಪಿಜ್ಜಾ ಸೀಸ್ನಿಂಗ್ ಆಗಲಿ ಅಥವಾ ಚಿಲ್ಲಿ ಫ್ಲೇಕ್ಸ್ ಆಗಲಿ ಯಾವ್ದು ಬೇಕಾದರೂ ಹಾಕಿ ಕೂಡ ಮಾಡ್ಕೋಬೋದು. ನಿಮ್ಮ ಟೇಸ್ಟ್ಗೆ ತಕ್ಕಂತೆ ನೀವು ಉಪ್ಪಿಟ್ಟನ್ನು ರೆಡಿ ಮಾಡ್ಕೋಬೋದು. ಈಗ ಅಪ್ಪೆ ಪ್ಯಾನ್ನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಇದನ್ನು ನಾನು ಅಪ್ಪೆ ಪ್ಯಾನಲ್ಲಿ ಮಾಡ್ತಾಯಿದ್ದೀನಿ, ಇಲ್ಲ ಅಂದರೆ ಮಾಮೂಲಿ ತವಾನಲ್ಲಿ ಕೂಡ ನೀವು ಮಾಡ್ಕೋಬೋದು. ಉಪ್ಪಿಟ್ಟನ್ನು ಚೆನ್ನಾಗಿ ಉಂಡೆ ಮಾಡಿಕೊಂಡು ಈ ಥರ ಬಟ್ಲು ಥರ ಮಾಡಿಕೊಂಡು ನಾವೇನು ರೆಡಿ ಮಾಡ್ಕೊಂಡಿದ್ದೀವಲ್ಲ ಫಿಲ್ಲಿಂಗು, ಅದನ್ನ ಇದರೊಳಗೆ ಸ್ಟಫ್ ಮಾಡಿಬಿಟ್ಟು ಕ್ಲೀನಾಗಿ ಕವರ್ ಮಾಡಿಕೊಂಡು ಉಂಡೆ ಮಾಡ್ಕೊಂಬಿಟ್ರೆ ಆಯಿತು. ಇದನ್ನು ಉಂಡೆನೇ ಮಾಡಬೇಕು ಅಂತ ಕೂಡ ಏನಿಲ್ಲ, ನೀವು ಕಟ್ಲೆಟ್ ಥರ ಬೇಕಾದರೂ ಶೇಪ್ ಕೊಡ್ಬೋದು. ಅದನ್ನು ತವಾ ಮೇಲೆ ಮಾಡೋ ಹಾಗಿದ್ರೆ ಕಟ್ಲೆಟ್ ಥರ ಮಾಡಿಕೊಂಡು ನೀವು ಫ್ರೈ ಮಾಡ್ಕೋಬೋದು. ಇದನ್ನೇನು ಡೀಪ್ ಫ್ರೈ ಎಲ್ಲ ಮಾಡೋ ಅವಶ್ಯಕತೆ ಇಲ್ಲ. ಏರ್ ಫ್ರೈಯರ್ ಇದ್ದರೆ ಬೇಕಿದ್ದರೆ ಏರ್ ಫ್ರೈಯರಲ್ಲಿ ನೀವು ಇದನ್ನು ಫ್ರೈ ಮಾಡ್ಕೋಬೋದು, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಇಲ್ಲ ಅಂದರೆ ಈ ಥರ ಅಪ್ಪೆ ಪ್ಯಾನ್ ಇದ್ದೇ ಇರುತ್ತಲ್ಲ, ಇದರಲ್ಲಿ ಮಾಡ್ಕೋಬೋದು. ಸ್ವಲ್ಪ ಚೆನ್ನಾಗಿ ಎಣ್ಣೆ ಹಾಕಿಬಿಟ್ಟು ಎಲ್ಲ ಕಡೆಯೂ ಸಣ್ಣೂರಿನಲ್ಲಿ ಇದನ್ನು ಫ್ರೈ ಮಾಡಿಕೊಂಡ್ರೆ ಆಯಿತು. ಸೊ ಯಾರ್ಯಾರಿಗೆ ಉಪ್ಪಿಟ್ಟು ಇಷ್ಟ ಇಲ್ವೋ ಅವ್ರಿಗೆ ಕೂಡ ಇದನ್ನು ನೀವು ಮಾಡಿಕೊಡ್ಬೋದು, ಗೊತ್ತು ಸಹ ಆಗೋದಿಲ್ಲ ಇದು ಉಪ್ಪಿಟ್ಟಿಂದ ಮಾಡಿರುವಂತಹ ಸ್ನ್ಯಾಕ್ ಅಂತ ಹೇಳಿ. ಫಿಲ್ಲಿಂಗಿಗೂ ಕೂಡ ನೀವು ಖಾರ, ಉಪ್ಪು, ಹುಳಿ ಎಲ್ಲ ನಿಮ್ಗೆ ಹೇಗೆ ಇಷ್ಟನೋ ಹಾಗೆ ನೀವು ಜಾಸ್ತಿ ಕಮ್ಮಿ ಮಾಡ್ಕೋಬೋದು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಆಚೆ ಕಡೆ ಎಲ್ಲ ಗೋಲ್ಡನ್ ಬ್ರೌನ್ ಬಂದಿದೆ.
ಒಳ್ಳೆ ಕಲರ್ ಕೂಡ ಬಂದಿದೆ, ಒಳ್ಳೆ ಟೇಸ್ಟ್ ಕೂಡ ಇದೆ. ಮಕ್ಕಳಿಗೆಲ್ಲರಿಗೂ ಕೊಡ್ಬೋದು ಆರಾಮಾಗಿ, ಯಾರು ಬೇಕಾದರೂ ಇದನ್ನ ತಿನ್ಬೋದು. ಆಲೂಗೆಡ್ಡೆ ಬೇಡ ಅಂದರೆ ಈವನ್ ಸ್ವೀಟ್ ಪೊಟ್ಯಾಟೊ ಕೂಡ ನೀವು ಇದಕ್ಕೆ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ Try madi ಆ್ಯಂಡ್ ಯಾರ್ಯಾರಿಗೆ ಉಪ್ಪಿಟ್ಟು ಇಷ್ಟ ಇಲ್ವೋ ಅವ್ರಿಗೆಲ್ಲ ಇದನ್ನು ಮಾಡಿ ತಿನ್ನಿಸಿ ಹೇಗೆ ಬಂತು ಅಂತ ಹೇಳಿ.